ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ ಮುಂದೆ ನುಗ್ಗುವೆ ಭರದಲ್ಲಿ, ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ. ನಗುತ ನಲಿಯುವ ನಿನ್ನ ವದನವ ನೋಡಿ ನಲಿಯುವುದೆನ್ನದೆ, ನಿನ್ನ ದುಃಖಿತ ವದನ ವೀಕ್ಷಿಸಿ ಸಿಡಿಯುವುದೆನ್ನಯ ಹೃದಯವು. ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ, ಎನ್ನ ಕಣ ಕಣ ತೇದು ಬಸಿಯುವೆ ಪೂರ್ವ ಜೀವನ ಶಕ್ತಿಯು. ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ, ಒಂದೇ ಆಸೆಯು ಮನದಲ್ಲಿ, ಒಂದೇ ಆಸೆಯು ಮನದಲ್ಲಿ.
ಪ್ರಾರ್ಥನೆ ನಡೆಸಿಕೊಟ್ಟಂತಹ ವಿದ್ಯಾರ್ಥಿನಿಗೆ ಧನ್ಯವಾದಗಳು. ನಾವೀಗಾಗಲೇ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಯಾವ್ದು ಹೇಳಿ? ಮೇ 31 ತಂಬಾಕು ರಹಿತ ದಿನವನ್ನು ಆಚರಿಸಿದ್ವಲ್ವಾ? ಆ ದಿನದ ಉದ್ದೇಶವನ್ನು ಏನು ಅಂತ ನಾವೆಲ್ಲ ಹೇಳಿದ್ವಲ್ವಾ? ಹಾಗೆ ಒಂದು ಉದ್ದೇಶ ಇರುತ್ತೆ, ಒಂದು ವಿಶ್ವ ಪರಿಸರ ದಿನಾಚರಣೆಯ ಒಂದು ಉದ್ದೇಶ. ಆ ಉದ್ದೇಶವನ್ನು ತಿಳಿಸ್ಕೊಡ್ಬೇಕು ಅಂತೇಳಿ ಸುಮಯ ಮೇಡಮ್ ಅವ್ರನ್ನ ಕೇಳ್ಕೊಳ್ತೀನಿ.
ಈಗ ತಾನೇ ನಾವೆಲ್ಲರೂ ಉದ್ಘಾಟನೆ ಮಾಡಿ ಪ್ರಾರ್ಥನೆಯನ್ನು ನಡೆಸಿಕೊಟ್ಟಿದ್ವಿ. ಈ ದಿನದ ಪ್ರಮುಖ ಉದ್ದೇಶಗಳು ಏನು? ಜಾಗತಿಕವಾಗಿ ಏನು ನಮಗೆ ಒಂದು ಘೋಷವಾಕ್ಯದೊಂದಿಗೆ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಬೇಕು ಅಂತ ಒಂದು ಕಡೆ ಇದ್ದರೆ, ಇಲಾಖೆಯಿಂದ ಕೆಲವೊಂದು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಯಾವ ಯಾವ ಉದ್ದೇಶಕ್ಕೋಸ್ಕರ ನಾವು ಯಾವ ಥರ ಮಕ್ಕಳಿಗೆ ನಾವು ಹೇಳಬೇಕು ಅಥವಾ ಜನಸಾಮಾನ್ಯರಿಗೆ ತಿಳಿಸ್ಬೇಕು ಅಂತ ನಮಗೆ ಇಲಾಖೆ ವತಿಯಿಂದ ಬಂದಿದೆ. ಅದರಲ್ಲಿ ಪ್ರಮುಖ ಉದ್ದೇಶ ಕೆಲವು ಇದ್ದಾವೆ ಅಂಶಗಳು. ಅದು ಯಾವುದಪ್ಪ ಅಂದರೆ, ಮೊದಲನೇದು ಪರಿಸರದ ಮಹತ್ವವನ್ನು ತಿಳಿಸುವುದು. ಪರಿಸರ ಯಾಕೆ ಮಹತ್ವ? ಪರಿಸರ ಅಂದ ತಕ್ಷಣ ನಿಮಗೆ ಏನು ನೆನಪು ಬರುತ್ತೆ? ಗಿಡ ಮರಗಳು, ಹೌದಾ? ಗಿಡ ಮರಗಳು ನಮಗೆ ಯಾಕೆ ಬೇಕು? ಉಸಿರಾಡಲು. ಯಾಕೆ ಉಸಿರಾಡಲೇ ಯಾಕೆ ಬೇಕು? ಅದೇನ್ ಮಾಡುತ್ತೆ ಗಿಡ? ನಮಗೆ ಏನ್ ಕೊಡುತ್ತೆ? ಆಮ್ಲಜನಕವನ್ನ ಕೊಡುತ್ತೆ. ಆಕ್ಸಿಜನ್, ಆಮ್ಲಜನಕವನ್ನ ಕೊಡುತ್ತೆ. ನಾವು ಅದನ್ನ ನಾವು ಆಮ್ಲಜನಕವನ್ನ ತಗೊಳ್ತೀವಿ, ಮತ್ತೆ ನಾವು ತಿರುಗಿ ಏನ್ ಕೊಡ್ತೀವಿ? ಇಂಗಾಲ.
ಈಗ ತಾನೇ ನಾನು ಹೇಳಿದೆ, ಸುಮಾರು ನೋಡ್ರಿ, ಯಾಕೆ ಈ ಜಾಗತಿಕ ತಾಪಮಾನ ಹೆಚ್ಚಾಗ್ತಾ ಇದೆ ಅಂದರೆ ನಗರೀಕರಣ, ಜನಸಂಖ್ಯೆ ಹೆಚ್ಚಾದಂಗೆ ನಗರೀಕರಣ ಜಾಸ್ತಿ ಆಗೋದ್ರಿಂದ ಏನಾಗ್ತಾ ಇದೆ ಅಂದರೆ ಮರಗಿಡಗಳನ್ನು ಕಳೀತಾ ಇದ್ದೀವಿ, ಹೌದಾ? ಮರಗಿಡಗಳನ್ನು ಕಳೆದಾಗ ಅಲ್ಲಿ ಏನು ಆಗಬಹುದು, ಯಾವ ಯಾವ ಒಂದು ತೊಂದರೆಗಳಾಗಬಹುದು, ಯಾವ ಒಂದು ಕೊರತೆ ಆಗ್ಬಹುದು?
ಮ್ಯಾಮ್.
ಇವಾಗ ದೊಡ್ಡ ದೊಡ್ಡ ನಗರ ಪ್ರದೇಶಗಳಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ನಾವು ನೋಡ್ತೀವಿ. ಅಲ್ಲಿ ಒಂದು ಕೆಲವು ಒಂದು ಅಲ್ಪ ಸಂಖ್ಯೆ, ತುಂಬ ಎಣಿಕೆಯ ಎಷ್ಟು ನಾವು ಮರಗಿಡಗಳನ್ನು ನೋಡ್ತೀವಿ. ಅದರಿಂದ ನಮಗೇನು ತೊಂದರೆ ಆಗ್ಬೋದು ಮುಂದೆ ನೋಡ್ರಿ. ನಮಗೆ ಮರಗಿಡಗಳು ಯಾವಾಗ ಆಮ್ಲಜನಕ ಕೊಡ್ತಾ ಇರುತ್ತೋ ನಾವು ಆಮ್ಲಜನಕವನ್ನು ಸ್ವೀಕರಿಸಬೇಕು. ನಾವು ಅದಕ್ಕೇನು ಕೊಡ್ತೀವಿ? ಇಂಗಾಲದ ಡೈಆಕ್ಸೈಡನ್ನು ಕೊಡ್ತೀವಿ. ಆದರೆ ಅಲ್ಲಿ ಏನಾಗುತ್ತಪ್ಪ ಅಂದರೆ ಆಮ್ಲಜನಕವನ್ನು ಕೊಡುವ ಹಸಿರು ಸಸ್ಯಗಳೇ ಇರಲ್ಲ. ನಾವು ಬರೀ ಇಂಗಾಲದ ಡೈಆಕ್ಸೈಡನ್ನು ಬಿಡ್ತಾ ಇರ್ತೀವಿ, ಹೌದಾ? ವಾಹನಗಳಿಂದ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಉಸಿರಾಟದಿಂದ ಇಂಗಾಲದ ಡೈಆಕ್ಸೈಡನ್ನು ಬಿಡುಗಡೆ ಮಾಡಿ ಏನಾಗುತ್ತಪ್ಪ ಅಂದರೆ ಅಲ್ಲಿ ಪ್ರಕೃತಿಯ ಸಮತೋಲನ ಏನಾಗುತ್ತೆ, ಏರುಪೇರಾಗುತ್ತೆ. ಆಮ್ಲಜನಕದ ಕೊರತೆ ಕಡಿಮೆ ಆಗುತ್ತೆ, ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಜಾಸ್ತಿ ಆಗುತ್ತೆ. ಇದೇನಾಗುತ್ತಪ್ಪ ಅಂದರೆ ಜಾಗತಿಕ ತಾಪಮಾನದ ಏರಿಕೆಯಾಗಿ ಗ್ರೀನ್ ಹೌಸ್ ಎಫೆಕ್ಟ್, ಹಸಿರು ಮನೆ ಪರಿಣಾಮಕ್ಕೆ ಒಂದು ಕಾರಣವಾಯಿತು ಅಂದರೆ, ಈಗ ತಾನೇ ಹಿಂದಿನ ವರ್ಷದಿಂದ ನಾವೇನು ನೋಡ್ತಾ ಇದ್ದೀವಪ್ಪ ಅಂದರೆ ಹವಾಮಾನದಲ್ಲಿ ವಿಪರೀತ ಬದಲಾವಣೆಗಳು. ಸುಮಾರು ಇಷ್ಟು ವರ್ಷ ಬಂದು ಸಹ ಒಂದು ನಾವು ಈ ಊರಿಗಾಗಲಿ ಅಥವಾ ನಾವು ಬೆಂಗಳೂರಿಗೆ ಬಂದು ಇಷ್ಟು ವರ್ಷ ಆದ್ರೂ ಸಹ ಇಂಥ ಬಿಸಿಲು ಯಾವತ್ತೂ ನೋಡಿರಲಿಲ್ಲ, ಹೌದಾ? ಇಂಥ ಬಿಸಿಲು, ಉಷ್ಣಾಂಶ ಎಷ್ಟಿತ್ತಪ್ಪ ಅಂದರೆ 40 ಡಿಗ್ರಿಯಿಂದ 43 ಡಿಗ್ರಿ ತನಕ ಇತ್ತು. ಭೂಮಿ ಮೇಲೆ ಯಾವಾಗ ಉಷ್ಣಾಂಶ 60 ಡಿಗ್ರಿಗೆ ಬರುತ್ತೋ ಆವಾಗ ಭೂಮಿ ಮೇಲೆ ಒಂದು ಜೀವಿನೇ ಉಳಿಯಲ್ಲಂತೆ, ಅಷ್ಟು ಉಷ್ಣಾಂಶ. ಆದರೆ ಇವಾಗ ಏನಾಗ್ತಾ ಇದೆಯಪ್ಪ ಅಂದರೆ ಮರುಭೂಮೀಕರಣ ಕಾರಣದಿಂದ ಏನಾಗ್ತಾ ಇದೆ, ಸುಮಾರು 40ರಷ್ಟು ಭೂಮಿ ಏನಾಗ್ತಾ ಇದೆ, ಬಂಜೆ ಆಗ್ತಾ ಇದೆ ಮತ್ತು ಮರುಭೂಮಿ ಆಗ್ತಾ ಇದೆ. ಹಾಗಾಗಿ ಇದರಿಂದ ಸುಮಾರು ಜನಸಂಖ್ಯೆ 50% ಜನರ ಒಂದು ಜೀವನ ಶೈಲಿಯ ಗುಣಮಟ್ಟ ಏನಾಗ್ತಾ ಇದೆ, ಹಾಳಾಗ್ತಾ ಇದೆ ಅಂತ. ಹಾಗಾಗಿ ಹಲವಾರು ಸಮಸ್ಯೆಗಳು ಬರ್ತಾ ಇದ್ದಾವೆ, ಆರೋಗ್ಯ ಸಮಸ್ಯೆಗಳು ಬರ್ತಾ ಇದ್ದಾವೆ. ಇದರಿಂದ ನಾವು ತಪ್ಪಿಸಕ್ಕೆ ಏನು ಮಾಡ್ಬೋದು? ನೀವೇ ಹೇಳ್ಬೇಕು ಪರಿಹಾರ ಇದಕ್ಕೆ. ಏನು ಮಾಡ್ಬೋದು ನಾವು? ಇದನ್ನ ಯಾವ ಥರ ತಪ್ಪಿಸಬಹುದು?
ಮ್ಯಾಮ್, ಗಿಡಗಳನ್ನು
ಗಿಡಗಳನ್ನ ಬೆಳೆಸಬಹುದು. ಇವಾಗ ನಗರ ಪ್ರದೇಶಗಳಲ್ಲಿ ಜಾಗನೇ ಇಲ್ಲ, ವಾಹನಗಳನ್ನ ಕಡಿಮೆ ಮಾಡೋದು ಯಾವ ಥರ?
ಮ್ಯಾಮ್, ವಾಹನಗಳನ್ನು ಕಡಿಮೆ. ಮ್ಯಾಮ್, ಅಂದರೆ
ದೂರ ಪ್ರದೇಶಗಳಿಗೆ ಹೋಗ್ಬೇಕಂದ್ರೆ ಏನ್ ಬಳಸ್ಬೋದು?
ಮ್ಯಾಮ್, ಟ್ರೈನು, ಬಸ್ಸು. ಮ್ಯಾಮ್, ನಾವೇ ಸಪ್ರೇಟ್ ವೆಹಿಕಲ್ ತೊಗೊಳ್ಳೋ ಬದಲು ಮ್ಯಾಮ್, ಬಸ್ಸು, ಟ್ರೈನು, ಸಾರ್ವಜನಿಕರ ವಾಹನ ಇದು ಮಾಡೋದು.
ಹೌದು, ಇದನ್ನ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆನ ಬಳಸೋದ್ರಿಂದ ನಾವೇನ್ ಮಾಡ್ಬೋದು, ಪರಿಸರ ಸಂರಕ್ಷಣೆಯಲ್ಲಿ ವಾಹನಗಳಿಂದ ಬಿಡುಗಡೆ ಆಗುವ ಏನು ಇಂಗಾಲದ ಮೊನಾಕ್ಸೈಡ್ ಮತ್ತು ಇಂಗಾಲದ ಡೈಆಕ್ಸೈಡ್ ಅನ್ನು ಕಡಿಮೆ ಮಾಡಿ ಪರಿಸರ ಸಂರಕ್ಷಣೆಯಲ್ಲಿ ನಾನು ಒಂದು ಪ್ರಮುಖ ಒಂದು ಕೊಡುಗೆಯನ್ನು ಕೊಡ್ಬೋದು. ಆಮೇಲೆ ಮತ್ತೆ ಎಲೆಕ್ಟ್ರಿಕ್ ಗಾಡಿಗಳನ್ನು ತಗೊಬೋದು, ಅದರಿಂದ ಹೊಗೆ ಬರದೇ ಇಲ್ಲ, ಹೌದಾ?
ಎಲೆಕ್ಟ್ರಿಕ್ ಗಾಡಿ.
ಇದನ್ನ ಮಾಡ್ಬೋದು. ಆಮೇಲೆ ನಾವು ಎಲ್ಲೆಲ್ಲಿ ನಮಗೆ ಜಾಗ ಸಿಗುತ್ತೋ, ಇವಾಗ ಟೆರೆಸ್ ಗಾರ್ಡನಿಂಗ್ ಅಂತ ಬರ್ತಾ ಇದೆ, ಬೇರೆ ಬೇರೆ ತರಹದ ಒಂದು ಗಾರ್ಡನಿಂಗ್, ಸಸಿಗಳನ್ನು ಬೆಳೆಸುವ ವಿಧಗಳು ಬರ್ತಾ ಇದ್ದಾವೆ. ಈ ವಿಧಗಳನ್ನು ಪಾಲಿಸಿ ನಾವು ನಮ್ಮ ಮಟ್ಟಿಗೆ ನಾವು ಪರಿಸರ ಸಂರಕ್ಷಣೆಯನ್ನು ಮಾಡಬಹುದು. ಆಮೇಲೆ ಕಾಡುಗಳನ್ನು ನಾವು ಉಳಿಸ್ಬೇಕು ಅಂತ ಇಲ್ಲಿ ನಮ್ಮ ಹಳ್ಳಿಯಲ್ಲಿ ಜನಜಾಗೃತಿ ಮೂಡಿಸ್ಬೇಕು, ಹೇಳಬೇಕು, ಗಿಡ ಮರಗಳನ್ನು ಕಡಿಬೇಡ್ರಿ, ಅಕಸ್ಮಾತ್ ಕಿತ್ತಿದ್ದೀರಾ ಅಂದರೆ ಅದ್ರ ಬದಲಾಗಿ ನಾವು ಇನ್ನೊಂದು ಸಸಿಯನ್ನು ಬೆಳೆಸೋದ್ರ ಮೂಲಕ ನಾವು ಪರಿಸರ ಸಂರಕ್ಷಣೆ ಮಾಡ್ಬೋದು ಅಂತ. ಹಾಗಾಗಿ ಪರಿಸರ ಸಂರಕ್ಷಣೆ ಮಾಡುವಲ್ಲಿ ನಾವು ಮರ ಗಿಡಗಳನ್ನು ಕಡಿಬಾರ್ದು ಅಂತ. ಮತ್ತು ಇನ್ನೊಂದು ಯಾವುದಪ್ಪ ಅಂದರೆ ಪ್ಲಾಸ್ಟಿಕ್ನ ಮಿತ ಬಳಕೆ. ಪ್ಲಾಸ್ಟಿಕ್ ನೋಡ್ರಿ, ಒಂದು ಕಾಲದಲ್ಲಿ ಪ್ಲಾಸ್ಟಿಕ್ ಕಂಡು ಹಿಡಿದವರಿಗೆ ನೋಬೆಲ್ ಪಾರಿತೋಷಕದಿಂದ ಸನ್ಮಾನಿಸಿದ್ರು. ಆದರೆ ಇವಾಗ ಪ್ಲಾಸ್ಟಿಕ್ಕೇ ಒಂದು ಒಂದು ದೊಡ್ಡ ಇದಾಗ್ಬಿಟ್ಟಿದೆ, ನಮಗೆ ಶಾಪ ಆಗ್ಬಿಟ್ಟಿದೆ. ಆವಾಗ ವರವಾಗಿತ್ತು, ಇವಾಗ ಶಾಪವಾಗಿದೆ. ಯಾಕೆ?
ಸುಡೋದ್ರಿಂದ
ಮ್ಯಾಮ್, ಅದನ್ನು
ವೆರಿ ಗುಡ್. ಪ್ಲಾಸ್ಟಿಕ್ ಸುಡೋದ್ರಿಂದ ಏನಾಗುತ್ತೆ? ವಾಯು ಮಾಲಿನ್ಯ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ ಯಾವುದೇ ಒಂದು ಜೀವಿ ಏನಾಯಿತು, ಸತ್ತ ತಕ್ಷಣ ಅದೇನಾಗುತ್ತೆ, ಕೊಳೆಯುತ್ತೆ. ಆದರೆ ಪ್ಲಾಸ್ಟಿಕ್ ಏನಾಗುತ್ತೆ? ಕೊಳೆಯೋದಿಲ್ಲ. ಇದು ಜೈವಿಕ ಶಿಥಿಲೀಯವಲ್ಲ. ಹಾಗಾಗಿ ಪ್ಲಾಸ್ಟಿಕ್ನ ಬಳಕೆ ಏನಾಗ್ತಾ ಇದೆಯಪ್ಪ ಅಂದರೆ ಇದು ಒಂದು ದೊಡ್ಡ ಸಮಸ್ಯೆ. ಯಾವ ಥರ ಪರಿಸರ ಸಂರಕ್ಷಣೆ ಒಂದು ಸಮಸ್ಯೆ ಆಗ್ತಾ ಇದೆಯೋ, ಪ್ಲಾಸ್ಟಿಕ್ನ ಒಂದು ವಿಲೇವಾರಿ, ಪ್ಲಾಸ್ಟಿಕ್ನ ನಿರ್ವಹಣೆಯೂ ಒಂದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ನಾವು ನಮ್ಮ ಹಂತದಲ್ಲಿ, ನಾವು ವಿದ್ಯಾರ್ಥಿಗಳಾಗಿರಲಿ, ನಾವಾಗಿರಲಿ, ನಮ್ಮ ಹಂತದಲ್ಲಿ ಪ್ಲಾಸ್ಟಿಕ್ಕನ್ನು ಯಾವ ಥರ ನಾವು ಮಿತವಾಗಿ ಬಳಸ್ಬೋದು, ಯಾವ ಥರ ನಾವು ಕಡಿಮೆ ಮಾಡ್ಬೋದು, ಯಾವ ಥರ ಮಾಡ್ಬೋದು ನಾವು?
ಪ್ಲಾಸ್ಟಿಕ್ ಕವರ್ ಬದಲು.
ಒಬ್ಬೊಬ್ರು ಹೇಳ್ರಿ, ಒಬ್ಬೊಬ್ರು ಹೇಳ್ರಿ.
ಪ್ಲಾಸ್ಟಿಕ್ ಕವರ್ ಬದಲು ಕಾಟನ್ ಬಳಸಿ.
ವೆರಿ ಗುಡ್. ಪ್ಲಾಸ್ಟಿಕ್ ಕವರ್ ಬದಲಾಗಿ ನಾವೇನು ಮಾಡ್ಬೋದು? ಬಟ್ಟೆ ಚೀಲಗಳನ್ನು ಬಳಸ್ಬೋದು ಅಥವಾ ಕಾಗದವನ್ನು ಬಳಸ್ಬೋದು. ಅಂದರೆ ಪ್ರಕೃತಿಯ ಒಂದು 5 ಆರ್ಗಳನ್ನು ಉಪಯೋಗಿಸೋದು. ಒಂದು ರೆಫ್ಯೂಸ್, ರೆಡ್ಯೂಸ್, ರೀಯೂಸ್, ರೀಪರ್ಪಸ್ ಮತ್ತು ರೀಸೈಕಲ್. ಅಂದರೆ ನಿರಾಕರಣೆ. ಯಾರಾದರೂ ನಮಗೆ ಪ್ಲಾಸ್ಟಿಕ್, ಇವಾಗ ನಾವು ಅಂಗಡಿಗೆ ಹೋಗಿರ್ತೀವಿ, ಪ್ಲಾಸ್ಟಿಕ್ಕಿಂದ ಯಾವುದಾದ್ರೂ ಮಾಡಿದ ತಯಾರಿಸಿದ ಪ್ಲಾಸ್ಟಿಕ್ ಕವರ್ ಕೊಟ್ಟರು ಅಂದ ತಕ್ಷಣ ನಾವೇನು ಮಾಡಬೇಕು? ನಿರಾಕರಣೆ ಮಾಡಬೇಕು. ಅದ್ರ ಬದಲು ನಾವೇನು ತೊಗೊಂಡೋಗ್ಬೋದು? ನಮ್ಮ ಮನೆಯಲ್ಲೇ ತಯಾರಿಸಿದ ಬಟ್ಟೆ ಚೀಲಗಳು ಅಥವಾ ಕಾಗದದ ಚೀಲಗಳನ್ನು ತಗೊಂಡೋಗ್ಬಿಟ್ಟು ನಿರಾಕರಣೆ ಮಾಡಿ ಪರಿಸರ ಸಂರಕ್ಷಣೆಯಲ್ಲಿ ನನ್ನ ಒಂದು ಪಾಲು. ಆಮೇಲೆ ಮಿತ ಬಳಕೆ, ಪ್ಲಾಸ್ಟಿಕ್ಕನ್ನು ಮಿತವಾಗಿ ಬಳಸಬೇಕು, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಿತವಾಗಿ ಬಳಸಬೇಕು. ಮತ್ತು ಮರುಬಳಕೆ, ಮನೆಯಲ್ಲೇ ಇರುವ ಪ್ಲಾಸ್ಟಿಕ್ಕನ್ನು ಮತ್ತೆ ಪುನಃ ಬಳಸಬೇಕು, ಪುನಃ ಅದನ್ನೇ ಬಳಸೋದು. ನೆಕ್ಸ್ಟ್ ಮರು ಉದ್ದೇಶ, ಹಾಳಾಗಿರುವ ಪ್ಲಾಸ್ಟಿಕ್ಕನ್ನು ಇನ್ನೊಂದು ಬೇರೆ ಉದ್ದೇಶಕ್ಕೆ ಬಳಸೋದು, ಮರು ಉದ್ದೇಶ. ಆಮೇಲೆ ಮರು ಚಕ್ರೀಕರಣ. ಮರು ಚಕ್ರೀಕರಣ ಏನಿರಪ್ಪ ಅಂದರೆ ಅದನ್ನು ರೀಸೈಕ್ಲಿಂಗ್ಗೆ ಕೊಡೋದು. ಪ್ಲಾಸ್ಟಿಕ್ಕನ್ನು ಪ್ಲಾಸ್ಟಿಕ್ ಮಾರೋರು ಬರ್ತಾರೆ ಅಥವಾ ಪ್ಲಾಸ್ಟಿಕ್ ಫ್ಯಾಕ್ಟ್ರಿಗಳಲ್ಲಿ ಹೋಗಿ ಆ ಕಡೆ ಈ ಕಡೆ ಬಿಸಾಕದೆ ನಾವೇನು ಮಾಡಬೇಕು? ಆ ಪ್ಲಾಸ್ಟಿಕ್ ಅಂಗಡಿಗೆ ಹೋಗಿ ಪ್ಲಾಸ್ಟಿಕ್ ಕೊಡೋದ್ರಿಂದ ನಾವೇನು ಮಾಡೋದು? ಪರಿಸರ ಸಂರಕ್ಷಣೆ ಮಾಡ್ಬೋದು. ಅಕಸ್ಮಾತ್ ಆ ಪ್ಲಾಸ್ಟಿಕ್ಕನ್ನು ನಾವು ಹಂಗೆ ಎಸೆದ್ವಿ ಅಂದರೆ ಭೂಮಿ ಮಣ್ಣಲ್ಲಿ ಬಿದ್ದಾಗ ಅದು ಎಷ್ಟು ವರ್ಷ ಆದರೂ ಸಹ ಅದು ಕೊಳೆಯಲ್ಲ. ನೀರಿಗೆ ಸೇರ್ಕೊಂತು ಅಂದರೆ ಆ ಒಂದು ಪ್ಲಾಸ್ಟಿಕ್ನಿಂದ ಜಲಚರ ಪ್ರಾಣಿಗಳಿಗೂ ಸಹ ಹಲವಾರು ತೊಂದರೆಗಳಾಗ್ತವೆ. ಇದು ಭೂಮಿಯ ಫಲವತ್ತತೆಯನ್ನು ಹಾಳು ಮಾಡೋದಕ್ಕೆ ಪ್ಲಾಸ್ಟಿಕ್ ಒಂದು ಬಹು ದೊಡ್ಡ ಸವಾಲಾಗಿದೆ. ಆಮೇಲೆ ಪ್ಲಾಸ್ಟಿಕ್ ವಿಲೇವಾರಿನೂ ಸಹ ದೊಡ್ಡ ಸವಾಲಾಗಿದೆ. ಹಾಗಾಗಿ ನಮ್ಮ ಒಂದು ಮಟ್ಟಿಗೆ ನಾವೇನು ಮಾಡ್ಬೋದು? ಪ್ಲಾಸ್ಟಿಕ್ಕನ್ನು ಉಪಯೋಗಿಸೋದು, ಪ್ಲಾಸ್ಟಿಕ್ಕನ್ನು ವಿಲೇವಾರಿ ಮಾಡೋದನ್ನು ನಾವು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಬೋದು. ಹೌದಾ? ಏನೇನು ಮಾಡ್ತೀರಾ ಇವಾಗ ಹೇಳು ವರ್ಷಿತ್, ಹೇಳು.
ಪ್ಲಾಸ್ಟಿಕ್ ಬದಲಾಗಿ ಬಟ್ಟೆ ಬಳಸಬೇಕು.
ಆಮೇಲೆ
ನಿರಾಕರಿಸಬೇಕು.
ನಿರಾಕರಿಸಬೇಕು. ನೆಕ್ಸ್ಟು ಪ್ಲಾಸ್ಟಿಕ್ ಎಲ್ಲೆಂದೆಲ್ಲಿ ಎಸೆಯಂಗಿಲ್ಲ.
ಮೂರು ನೀರು ಎಸೆಯಬಾರದು.
ನಮ್ಮ ಸುತ್ತಮುತ್ತಲು, ನಮ್ಮ ಶಾಲೆಯ ಸುತ್ತಮುತ್ತಲು, ನಮ್ಮ ಮನೆಯ ಸುತ್ತಮುತ್ತಲು ಏನೇನು ಪ್ಲಾಸ್ಟಿಕ್ ಬಿದ್ದಿರುತ್ತೋ ಅದನ್ನು ಎತ್ಬಿಟ್ಟು ಒಂದು ಕಡೆ ಸಂಗ್ರಹಿಸಿ ಅದನ್ನು ಒಂದು ಕಡೆ ಮರುಚಕ್ರೀಕರಣ ಕೊಟ್ಟಾಗ ನಾವು ಪ್ಲಾಸ್ಟಿಕ್ಕನ್ನು ಮಿತವಾಗಿ ಬಳಸ್ಬೋದು ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಯಾವುದಪ್ಪ ಅಂದರೆ, ಶಾಲೆಯಲ್ಲಿರುವ ಅಡುಗೆ ಮನೆಯಲ್ಲಿ ಏನು ನಾವು ಅಡುಗೆಗೆ ಉಪಯೋಗಿಸುವ ನೀರು, ಆ ನೀರು ಪೋಲಾಗದ ಹಾಗೆ ಆ ನೀರನ್ನು ನಾವು ಯಾವ್ದಕ್ಕೆ ಬಳಸ್ಬೋದು? Very good. ಗಿಡ ಮರಗಳಿಗೆ ಆ ಥರ ಕನೆಕ್ಷನ್ ಕೊಟ್ಟು ನಮ್ಮ ಸ್ಕೂಲಲ್ಲಿ ಈಗಲೂ ಸಹ ಬಳಸ್ತಾ ಇದ್ದೀವಿ ನೀರನ್ನು. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನೀರನ್ನು ಮಿತವಾಗಿ ಬಳಸಬೇಕು, ಆಮೇಲೆ ನೀರು ಪೋಲಾಗದೆ ಇರೋ ಹಾಗೆ ನೋಡ್ಕೋಬಹುದು. ಯಾವ ಥರ ನಾವು ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ನೀವು ನೀರು ಪೋಲಾಗದೆ ಇರೋದು ಯಾವ ಥರ ನೋಡ್ಕೊಳ್ತೀರಾ? ಹೌದು, ನಲ್ಲಿ ಆನ್ ಮಾಡಿ ಹಂಗೆ ಹೋಗಿರ್ತಾರೆ. ಅಲ್ಲಿ ಏನು ಮಾಡಬೇಕು? ಆಫ್ ಮಾಡಬೇಕು. ಕೆಲವೊಂದು ನಲ್ಲಿಗಳಲ್ಲಿ ಒಂದು ಆಫ್ ಮಾಡೋ ಒಂದು ಇದೇ ಇರಲ್ಲ, ಹೌದಾ? ಅಂಥವ್ರಿಗೆ ನೀವು ತಿಳಿ ಹೇಳಬೇಕು, ಒಂದು ರೆಗ್ಯುಲೇಟರ್ ಹಾಕ್ಸ್ರಿ, ಅದನ್ನು ಆಫ್ ಆನ್ ಮಾಡೋದಕ್ಕೆ ನಲ್ಲಿ ಒಂದು ಇದು ಕನೆಕ್ಷನ್ ಕೊಡ್ರಿ ಅಂತ. ಈಗ ಒಂದು ಜಲ ಒಂದು ಇದೇನಾಯ್ತು, 2022-23ರಲ್ಲಿ ಜಲ ಆಂದೋಲನ ಅಂತ ಇವಾಗ ಎಲ್ಲರಿಗೂ ಸಹ ನಮಗೆ ನಲ್ಲಿ ಹಾಕ್ಕೊಟ್ಟಿದ್ದಾರೆ, ಹೌದಾ? ನಮ್ಮ ಕಾಡಜಲಸಂದ್ರ ಗ್ರಾಮದಲ್ಲಿ ಎಲ್ಲರಿಗೂ ಸಹ ಈ ಒಂದು ಇದು ಬಂದಿದೆ, ಎಲ್ಲ ಒಂದು ಮನೆಗಳಿಗೆ ನಲ್ಲಿ ಹಾಕ್ಕೊಟ್ಟಿದ್ದಾರೆ.
ಎಲ್ಲರ ಮನೆಗೂ ಒಂದೊಂದು.
ಅದನ್ನು ಮಿತವಾಗಿ ಬಳಸಿ, ಯಾವಾಗ ಬೇಕೋ ಅವಾಗ ಬಳಸಿ. ಬಟ್ಟೆ ಒಗೆಯುವಾಗ, ಪಾತ್ರೆ ತೊಳೆಯುವಾಗ ನೀರು ಸೋರ್ತಾನೆ ಇರುತ್ತೆ. ನೀವು ಒಂದೊಂದು ಇದಕ್ಕೆ ಎಷ್ಟೋ ನೀರು ಬಳಸ್ತೀರ, ಮಿತವಾಗಿ ತುಂಬ ಕಡಿಮೆ ಆಗಿ ಬಳಸಿ. ಹಾಗಾಗಿ ನೀರಿನ ಸಂರಕ್ಷಣೆಯಲ್ಲಿ ಇದು ಒಂದು ಮಾಡಿದ್ರೆ ಮತ್ತೆ ನೀರು ಹಾಳಾಗದೆ ಇರೋ ಹಾಗೆ ನೋಡ್ಕೋಬೋದು. ನೆಕ್ಸ್ಟ್ ಮಳೆ ನೀರಿನ ಕೊಯ್ಲು. ಮಳೆ ನೀರಿನ ಕೊಯ್ಲು ಅಂದ್ರೆ ಏನಪ್ಪ ಅಂದ್ರೆ, ಮೇಲ್ಛಾವಣಿ ಮೇಲೆ ಬಿದ್ದ ನೀರು, ಮಳೆ ನೀರು ಏನಾಗುತ್ತೆ ಅದನ್ನ ನಾವೇನ್ ಮಾಡ್ಬೇಕು, ಅದನ್ನ ಹರ್ಕೊಂಡು ಹೋಗದೆ ಇರೋ ಹಾಗೆ ನೋಡ್ಕೊಬೇಕು. ಏನ್ ಮಾಡ್ಬೋದು ನಾವು? ನಾವೇನ್ ಮಾಡಿದೀವಿ ನಮ್ಮ ಶಾಲೆಯಲ್ಲಿ? ಏನ್ ಮಾಡಿದೀವಿ ಹೇಳ್ರಿ, ಹೇಳ್ರಿ, ಒಬ್ಬರೇ ಹೇಳೋರ? ಏನ್ ಮಾಡಿದೀವಿ ನಮ್ಮ ಶಾಲೆಯಲ್ಲಿ? ಏನ್ ಮಾಡಿದೀವಿ? ಜೋರಾಗಿ ಹೇಳ್ರಿ. ಇಂಗು ಗುಂಡಿಯನ್ನ ಮಾಡಿದೀವಲ್ವ? ಇಂಗು ಗುಂಡಿ ಮಾಡುವುದರ ಮೂಲಕ ನಾವೇನ್ ಮಾಡ್ಬೋದು, ನೀರು ಹಾಳಾಗದೆ ಇರೋ ಹಾಗೆ, ವೇಸ್ಟ್ ಆಗದೆ ಇರೋ ಹಾಗೆ. ನೀರ್ ಏನಾಗುತ್ತೆ, ಎಲ್ಲೋ ಇಂಗು ಗುಂಡಿ ಅಂದ್ರೆ ಏನು, ಇಂಗುತ್ತದು, ನೀರು ಇಂಗುತ್ತೆ. ಹಿಂಗ್ ಎಲ್ಲೋಗುತ್ತದು? ಭೂಮಿಗೆ ಹೋಗುತ್ತೆ. ಹಾಗಾಗಿ ಭೂಮಿ ಒಳಗೆ ಹೋದಾಗ ಏನಾಗುತ್ತೆ, ಕೆರೆಗಳಲ್ಲಿ ನೀರು ತುಂಬಿಕೊಂಡಿರುತ್ತೆ, ಆಮೇಲೆ ಬೋರ್ಗಳಲ್ಲೂ ಸಹ ನೀರು ತುಂಬಿಕೊಂಡಿರುತ್ತೆ. ವೇಸ್ಟ್ ಆಗದೆ ಇರೋ ಹಾಗೆ ನಾವು ನೀರನ್ನ ನೋಡ್ಕೊಬೇಕು. ಆಮೇಲೆ ನೋಡ್ರಿ, ಸುಮಾರು 29% ಉಷ್ಣಾಂಶ ಜಾಸ್ತಿ ಆಗ್ಬಿಟ್ಟಿದೆ ಇವಾಗ ಮರುಭೂಮೀಕರಣದಿಂದ. ಹಾಗಾಗಿ ಎಲ್ಲೂ ಸಹ ಮರುಭೂಮಿ ಭೂಮಿ ಮಣ್ಣು ಅದೇ ಥರ ಹಂಗೆ. ಯಾವುದಾದ್ರೂ ನೀವು ಇವಾಗ ಒಂದು ಬೆಳೆ ಬೆಳಿತೀರ, ಆ ಬೆಳೆಯನ್ನು ತೆಗೆದಾದ್ಮೇಲೆ ಮಣ್ಣನ್ನು ಹಾಗೆ ಬಿಡಬಾರ್ದು. ಅದನ್ನ ನಾವೇನು ಮಾಡಬೇಕು, ಏನ್ ಮಾಡ್ಬೇಕು? ಫುಲ್ ಬೇರೆ ಸಮೇತ ಕೀಳಬಾರ್ದು.
ಮ್ಯಾಮ್ ಉಳುಮೆ
ಇನ್ನೊಂದು ಬೆಳೆ ಹಾಕೋ ತನಕ, ಇನ್ನೊಂದು ಬೆಳೆ ಹಾಕೋ ತನಕ ಬೇರೆ ಸಮೇತ ಕೀಳದೆ ನಾವು ಅಲ್ಲೇ ಉಳಿಸ್ಕೋಬೇಕು. ಯಾಕೆ?
ಮ್ಯಾಮ್ ಅದು ತಿರ್ಗಾ
ಯಾಕೆ ಯಾಕೆ ಹೇಳ್ರಿ?
ಮ್ಯಾಮ್ ಅದ್ರ ಬೇರೆ ಇರುತ್ತಲ್ಲ ಮ್ಯಾಮ್ ಭೂಮಿಲಿ, ಅದು ತಿರ್ಗಾ ಬೆಳಿಬೋದು.
ಹಾ, ಅಲ್ಲ ಅಲ್ಲ, ಇನ್ನೊಂದು ಬೆಳೆ ಬೆಳಿತೀನಪ್ಪ ನಾನು ಇವಾಗ, ಎರಡು ಬೆಳೆ ಬೆಳಿತೀನಿ ಇವಾಗ.
ಅಲ್ಲ ಅಲ್ಲ, ಬೇರೆ ಕೆಲಸ ಏನಿಲ್ಲ.
ಒಂದು ಬೆಳೆ ತೆಗೆದುಬಿಟ್ಟೆ, ಇನ್ನೊಂದು ಬೆಳೆ ಹಾಕ್ಬೇಕು ಅಂದ್ರೆ ಅದು ಹಾಕೋಕ್ಕಿಂತ ಮುಂಚೆ ನಾವೇನ್ ಮಾಡ್ಬೇಕು, ಆ ಬೇರನ್ನ ಹಂಗೆ ಬಿಟ್ಟಿರ್ಬೇಕು ಹಾಕೋ ಯಾಕೆ ಮಣ್ಣಲ್ಲೇ ಬಿಟ್ಟಿರ್ಬೇಕು?
ಮಣ್ಣಲ್ಲೇ ಬಿಟ್ಟಿರ್ಬೇಕು.
ಯಾಕೆ ಬಿಡ್ಬೇಕು?
ಕಟಾವು ಮಾಡೋರ್ಗೆ ಬಿಡೋದಿಲ್ಲ, ಅಲ್ಲಿ ಕಟಾವು ಮಾಡ್ಬಿಟ್ಟು ಬಿಡಲ್ಲ. ಏಂತಕ್ಕೆ ಅಂತ
ಹೇಳು ಹೇಳು ಋತ್ವಿಕ್, ಹೇಳು.
ಮಣ್ಣಿನ ಫಲವತ್ತತೆ ಅದರಲ್ಲೇ ಇರ್ತದೆ, ಅದಕ್ಕೆ.
ಮಣ್ಣಿನ ಫಲವತ್ತತೆ ಇರುತ್ತೆ. ಆಮೇಲೆ ಮತ್ತೆ
ಮತ್ತೆ ಮಣ್ಣು ಸಡ್ಲ ಆಗ್ಬಾರ್ದು. ಯಾಕೆ ಸಡ್ಲ ಆಗ್ಬಾರ್ದು?
Very good. ನೋಡ್ರಿ, ಎಲ್ಲಿ ಬರೀ ಮಣ್ಣಿರುತ್ತೋ ಅಲ್ಲಿ ನೀರನ್ನು ಹಾಕಿದ ತಕ್ಷಣ ಆ ಮಣ್ಣು ಸಹ ಕೊಚ್ಕೊಂಡು ಹೋಗುತ್ತೆ. ಅಲ್ಲಿರುವ ಫಲವತ್ತತೆ ಏನು ಪೋಷಕಾಂಶಗಳಿರುತ್ತೋ ಅದು ಸಹ ಕೊಚ್ಕೊಂಡು ಹೋಗ್ಬಿಡುತ್ತೆ. ಎಲ್ಲಿ ಬೇರುಗಳಿರ್ತಾವೋ, ನೀವು ಬೇರಿಗೆ ನೀರು ಹಾಕ್ರಿ, ಏನಾಗುತ್ತೆ? ನೀರು ಹೀರ್ಕೊಳ್ಳುತ್ತೆ. ಇವಾಗ ನೀರು ಹೀರ್ಕೊಂತ, ಹೌದಾ? ಆ ಥರ ಎಲ್ಲಿ ಬೇರುಗಳನ್ನ ಹಂಗೆ ಬುಡ ಸಮೇತ ಹಂಗೆ ಬಿಟ್ಟಾಗ ಏನಾಗುತ್ತಪ್ಪ ಅಂದರೆ ನೀರು ಅದು ಹೀರ್ಕೊಳೋದ್ರಲ್ಲಿ ಸಹಾಯ ಮಾಡುತ್ತೆ. ಆಮೇಲೆ ಇಳಿಜಾರು ಪ್ರದೇಶಗಳಲ್ಲೂ ಸಹ ನಾವು ಏನು ಮಾಡ್ಬೋದು ಅಂದರೆ ಈ ಥರ ಬೇರುಗಳನ್ನ ಹಂಗೆ ಬಿಟ್ಟಾಗ ಅಥವಾ ಯಾವುದಾದ್ರೂ ಅಲ್ಲಿ ಸಸಿಗಳನ್ನ ಬೆಳೆದಾಗ ಏನಾಗುತ್ತಪ್ಪ ಅಂದರೆ ನೀರು ಕೊಚ್ಕೊಂಡು ಆ ಒಂದು ಇದನ್ನ ಫಲವತ್ತತೆ ಹಾಳಾಗೋದನ್ನ ನಾವು ತಪ್ಪಿಸ್ಬೋದು. ಹಾಗಾದ್ರೆ ನಾವು ಮೂರನ್ನ ಇವಾಗ ಪ್ರಮುಖವಾಗಿ ಮಾಡ್ಬೇಕು. ಏನ್ ಮಾಡ್ಬೇಕು? ಪರಿಸರ ಸಂರಕ್ಷಣೆಯಲ್ಲಿ ನನ್ನ ಪಾತ್ರ ಏನು? ಗಿಡ ಮರಗಳನ್ನ ಬೆಳೆಸ್ಬೇಕು. ಆಮೇಲೆ ಪ್ರತಿಯೊಬ್ಬರಿಗೂ ಸಹ ನಾವು ಒಂದು ಸಸಿಯನ್ನ ದತ್ತು ಕೊಡ್ತೀನಿ ಪ್ರತಿ ವರ್ಷ. ನೀವು ನಮ್ಮ ಶಾಲೆಯಲ್ಲಿ ಮೈದಾನ ಇಲ್ಲ, ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಮನೆಯಲ್ಲೇ ಸಹ ನೀವು ಒಂದು ಸಸಿಯನ್ನ ದತ್ತನ್ನ ತಗೊಂಡ್ಬಿಟ್ಟು ಅದನ್ನ ಇಡೀ ವರ್ಷ ಪಾಲನೆ ಪೋಷಣೆ ಮಾಡಬೇಕು. ಆಮೇಲೆ ಪ್ಲಾಸ್ಟಿಕ್ ಅನ್ನ ಇನ್ನು ಬೇರೆ ಒಂದು ಇದಕ್ಕೆ ಉಪಯೋಗಿಸ್ಬೇಕು. ಇವಾಗ ನಾನೇನು ಪ್ಲಾಸ್ಟಿಕ್ ಅನ್ನ ಮಿತವಾಗಿ ಬಳಸಿ ಅಂತ ಹೇಳಿದ್ನಲ್ವಾ, ಆ ಪ್ಲಾಸ್ಟಿಕ್ ಅನ್ನು ಮನೆಯಲ್ಲಿ ಹಾಳಾಗಿರುವ ಒಂದು can, buckets ಏನೇನಿರುತ್ತೋ ಅದನ್ನ ಬಿಸಾಡುವ ಬದಲಾಗಿ ನಾವು ಅದನ್ನ ಮರು ಉದ್ದೇಶಕ್ಕೆ ಬಳಸೋದು. ಮರು ಉದ್ದೇಶ ಅಂದ್ರೆ ಏನ್ ಮಾಡ್ಬೋದು? ಅದನ್ನ ಪಾಟಾಗಿ ಇವಾಗ ನೀವು ಮಾಡಿದಲ್ವಾ ಒಂದು ಚಟುವಟಿಕೆ, ಅದನ್ನ ಪಾಟಾಗಿ ಮಾಡಿಬಿಟ್ಟು ಅದರಲ್ಲೇ ನಾವು ಗಿಡ ಮರಗಳನ್ನ ಬೆಳೆಸೋದ್ರಿಂದ ಏನ್ ಮಾಡ್ಬೋದು? ನಾವು ಪ್ಲಾಸ್ಟಿಕ್ ಅನ್ನ ಮಿತವಾಗಿ ಬಳಸ್ಬೋದು. ಮತ್ತಿನ್ನೇನ್ ಮಾಡ್ಬೋದು? ಮತ್ತೆ ಇನ್ನೊಂದು ನಾನೇನ್ ಹೇಳಿದೆ, ಇದು ಪರಿಸರ ಸಂರಕ್ಷಣೆ ಆಯ್ತು, ಪ್ಲಾಸ್ಟಿಕ್ ಆಯ್ತು, ಆಮೇಲೆ ಮಳೆ ನೀರಿನ ಕೊಯ್ಲು ಅಂದ್ರೆ ನೀರು ಹಾಳಾಗದೆ ಇರೋ ಹಾಗೆ ನೋಡ್ಕೊಳ್ಳೋದು. ಮನೆಯಲ್ಲಾಗಿರ್ಲಿ, ನಮ್ಮ ಸುತ್ತಮುತ್ತಲು ಆಗಿರ್ಲಿ, ನಾವು ಸ್ಕೂಲಿಂದ ಬರುವಾಗ, ಸ್ಕೂಲಿಂದ ಹೋಗುವಾಗ ದಾರಿಯಲ್ಲಿ ನೀರು ಪೋಲಾಗ್ತಾ ಇದೆ ಅಂದ್ರೆ ಅದನ್ನ ಪೋಲಾಗದೆ ಇರೋ ಹಾಗೆ ನೀವು ನೋಡ್ಕೊಬೇಕು. ಮತ್ತೆ ಶಾಲೆಗಳಲ್ಲೂ ಸಹ ನೀರು ಪೋಲಾಗದೆ ಇರೋ ನೋಡ್ಕೊಬೇಕು. ನೆಕ್ಸ್ಟ್ ಅಡುಗೆ ಇದಿದೆಯಲ್ವಾ ಕೋಣೆ, ಅಡುಗೆ ಕೋಣೆಯಿಂದ ನಾವೇನು ಉಪಯೋಗಿಸಿರುವ ಒಂದು ಅಡುಗೆ ಸಾಮಗ್ರಿಗೆ ನೀರೇನು ಹಾಳಾಗೋಗುತ್ತೋ ಅದನ್ನ ನಾವೇನು ಮಾಡಬೇಕು? ಶಾಲಾ ಕೈತೋಟಕ್ಕೆ ಅದನ್ನ ಬಿಡಬೇಕು. ಇದರಿಂದ ನಾವು ನೀರಿನ ಸಂರಕ್ಷಣೆ ಮಾಡ್ಬೋದು, ಇಂಗು ಗುಂಡಿಯನ್ನ ಮಾಡಬೇಕು, ಹೌದಾ? ಇದರಿಂದ ನೀರು ಪೋಲಾಗೋದನ್ನ ತಡಿಬಹುದು. ಮತ್ತೇನೇನು ಹೇಳಿದ್ದೆ ನಾನು? ಇಷ್ಟೇನಾ ಹೇಳಿದ್ದು? ಗಿಡ ಮರಗಳನ್ನ ಬೆಳೆ ತೆಗೆದಾದ್ಮೇಲೆ ನಾವೇನ್ ಮಾಡ್ಬೇಕು? ಬೇರು ಸಮೇತ ತೆಗಿಬಾರ್ದು, ಆ ಥರನೇ ಬಿಟ್ಟಿದ್ದಾಗ ನಾವೇನು ಭೂಮಿ ಮೇಲಿರುವ ಮಣ್ಣಿನ ಒಂದು ಫಲವತ್ತತೆಯನ್ನು ನಾವು ಕಾಪಾಡ್ದಂಗೆ ಆಯ್ತು.
ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಯಾವುದಪ್ಪ ಅಂದರೆ ತ್ಯಾಜ್ಯ ವಿಲೇವಾರಿ. ತ್ಯಾಜ್ಯ ವಿಲೇವಾರಿ ಅನ್ನೋದು ಒಂದು ದೊಡ್ಡ ಸಮಸ್ಯೆ. ಇವೆಲ್ಲವೂ ಬಹಳ ದೊಡ್ಡ ಸಮಸ್ಯೆಗಳು. ಜಾಗತಿಕ ಮಟ್ಟದಲ್ಲಿ ಇದರ ಪರಿಹಾರಗಳ ಹುಡುಕಕ್ಕೆ ನೋಡ್ತಾನೇ ಇದ್ದಾರೆ. ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ ತ್ಯಾಜ್ಯ ವಿಲೇವಾರಿ. ತ್ಯಾಜ್ಯ ವಿಲೇವಾರಿ ಅಂದ್ರೆ ಏನಪ್ಪ ಅಂದರೆ ನಾವು ಉಪಯೋಗಿಸಿದ ವಸ್ತುಗಳನ್ನು ವಿಲೇವಾರಿ ಮಾಡೋದು. ಅದು ಮನೆಯಲ್ಲಾಗಿರಲಿ, ಹೊರಗಡೆ ಆಗಿರಲಿ. ಅದರಲ್ಲಿ ಎರಡನ್ನ ನಾವು ಪುಟ್ಟಿಗಳನ್ನ ಮಾಡಿರ್ತೀವಿ. ಯಾವ್ದು ಪುಟ್ಟಿ?
ಮ್ಯಾಮ್, ಹಸಿ ಕಸ.
ಹಸಿ ಕಸ ಮತ್ತು ಒಣ ಕಸ. ಹಸಿ ಕಸವನ್ನ ನಾವೇನ್ ಮಾಡ್ಬೋದು?
ಮ್ಯಾಮ್ ರೀ, ಇದು ಮಣ್ಣಿಗೆ ಹಾಕಿ ಫಲವತ್ತತೆ.
ಮಣ್ಣಿಗಾಗಿ ಅದನ್ನ ಗೊಬ್ಬರವಾಗಿ ಮಾಡ್ಬೋದು. ನಿಮ್ಮ ಮನೆಯಲ್ಲೇ ಉಪಯೋಗಿಸಿದಂಥ ತರಕಾರಿ ಸಿಪ್ಪೆಗಳಾಗಿರ್ಬಹುದು, ನೀರು ಒಂದ್ ಕಡೆ ಸಂಗ್ರಹಿಸ್ಬಿಟ್ಟು ಅದನ್ನ ನಾವು ತಿಪ್ಪೆಗೆ ಹಾಕಿ ಅದನ್ನ ನಾವು ಗೊಬ್ಬರವನ್ನಾಗಿ ಮಾಡ್ಬೋದು. ನೆಕ್ಸ್ಟ್ ಒಣ ಕಸವನ್ನ ನಾವೇನ್ ಮಾಡ್ಬೋದು? ಮತ್ತೆ ಅದನ್ನ ಮತ್ತೆ ರೀಸೈಕ್ಲಿಂಗ್, ಮರುಚಕ್ರೀಕರಣಕ್ಕೆ ನಾವು ಕೊಡ್ಬೋದು. ಇದಲ್ಲದೆ ಇನ್ನೂ ಹಲವಾರು ಇದು ಬರ್ತಾ ಇದ್ದಾವೆ. ಇವಾಗ ಎಲೆಕ್ಟ್ರಿಕ್ ಕಾರ್ಗಳಂತ ಬರ್ತಾ ಇದ್ದಾವೆ. ಈಗ ಅದು ಹೊಸದಾಗಿ ಬರ್ತಾ ಇದ್ದಾವೆ. ಇನ್ನೂ ಒಂದು 10 ವರ್ಷ ಆದ್ಮೇಲೆ ಅದರ ಸಮಸ್ಯೆ ಶುರು ಆಗುತ್ತೆ. ಅದು ಎಲ್ಲಿ ಬೀಳೋದು, ಅದು ಎಲ್ಲಿ ಹಾಕೋದು, ಅದರಿಂದ ಬೀಳುವ ಒಂದು ಸಿಲಿಕಾನ್ ಅಂತ ಒಂದು ಧಾತು ಇದೆ. ಅದನ್ನ ವಿಲೇವಾರಿ ಮಾಡೋದು ಅದು ತುಂಬಾನೇ ಕಷ್ಟ. ಅದರಿಂದ ಎಷ್ಟೋ ಪರಿಸರ ಮಾಲಿನ್ಯಕ್ಕೆ ಎಷ್ಟೋ ಒಂದು ಸಮಸ್ಯೆಗಳಾಗುತ್ತೆ. ಅದು ಮುಂದಿನ ವರ್ಷಗಳಲ್ಲಿ ಬರುತ್ತೆ. ಈ ತರ ಯಾವ್ದಾದ್ರು ಒಂದು ಸಮಸ್ಯೆಯನ್ನ ಬಗೆಹರಿಸಕ್ ಹೋದ್ರೆ ಇನ್ನೊಂದು ಸಮಸ್ಯೆ ಬಂದೇ ಬರುತ್ತೆ. ನಗರೀಕರಣ ಮಾಡ್ತೀವಿ, ಮನೆಗಳನ್ನ ಕಟ್ತೀವಿ, ಆಹಾರ ಬೇಡಿಕೆಗೋಸ್ಕರ ಕೈಗಾರಿಕೆಗಳನ್ನ ಸ್ಥಾಪಿಸ್ತೀವಿ. ಕೈಗಾರಿಕೆಗಳನ್ನ ದೂರದಿಂದ ದೂರ ತುಂಬಾ ಮನೆ ನಗರ ಪಟ್ಟಣ ಪ್ರದೇಶಗಳಿಂದ ದೂರ ಸ್ಥಾಪಿಸಿದ್ರೂ ಸಹ ಏನಾಗುತ್ತಪ್ಪ ಅಂದ್ರೆ ಆ ಒಂದು ಕೈಗಾರಿಕೆಗಳಿಂದ ಬರುವ ಹೊಗೆ ಏನಾಗುತ್ತೆ?
ಮ್ಯಾಮ್, ಗಾಳಿ.
ಗಾಳಿ ಜೊತೆ ಸೇರಿ ಏನಾಗುತ್ತೆ? ಅದು ವಾಯು ಮಾಲಿನ್ಯಕ್ಕೆ ಕಾರಣವಾಗುತ್ತೆ.
ವಾಯುಮಾಲಿನ್ಯ.
ಮತ್ತೆ ಆ ಕೈಗಾರಿಕೆಗಳಿಂದ ಬಿಡುಗಡೆಯಾಗುವ ಒಂದು ನೀರೇನಾಗುತ್ತಪ್ಪ ಅಂದ್ರೆ ಮಣ್ಣಿನಲ್ಲಿ ಸೇರ್ಕೊಂತು ಅಂದ್ರೆ ಮಣ್ಣು ಮಾಲಿನ್ಯಕ್ಕೆ ಕಾರಣ ಆಗುತ್ತೆ. ಆಮೇಲೆ ಜಲದಲ್ಲಿ ನೀರಿನಲ್ಲಿ ಸೇರ್ಕೊಂತು ಅಂದ್ರೆ ಅದು ಜಲಮಾಲಿನ್ಯಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಇಂತಹ ಸಮಸ್ಯೆಗಳು ಹಲವಾರು ಇರ್ತವೆ. ಅದು ಜಾಗತಿಕ ಮಟ್ಟದಲ್ಲಿ ಅದಕ್ಕೆ ಏನಾದರೂ ಒಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಹಿಡಿಯೋದ್ರಲ್ಲಿ ವಿಜ್ಞಾನಿಗಳು ತೊಡಗಿದ್ದಾರೆ. ಆದರೆ ನಮ್ಮ ಪಾಲು ಇವಾಗ ನಾವು ವಿದ್ಯಾರ್ಥಿಗಳಾಗಿ ನಮ್ಮ ಒಂದು ಕೊಡುಗೆಯನ್ನ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಪರಿಸರ ಸ್ನೇಹಿ ಹವ್ಯಾಸಗಳನ್ನ ಬೆಳೆಸುವುದು. ಪರಿಸರ ಸ್ನೇಹಿ ಹವ್ಯಾಸಗಳು ಏನಪ್ಪಾ ಅಂದ್ರೆ ಗಿಡ ಮರಗಳನ್ನ ನೆಡುವುದು, ಗಿಡ ಮರಗಳು ಹಾಳಾಗದೇ ಇರೋ ಹಾಗೆ ನೋಡ್ಕೊಳೋದು, ಒಂದು ಸಸಿಯನ್ನ ದತ್ತು ತಗೊಂಡು ಪಾಲನೆ ಪೋಷಣೆ ಮಾಡುವುದು. ನೆಕ್ಸ್ಟು ಆಮೇಲೆ ಪ್ಲಾಸ್ಟಿಕ್ಕನ್ನು ಮಿತವಾಗಿ ಬಳಸೋದು, ಆಮೇಲೆ ತ್ಯಾಜ್ಯ ವಿಲೇವಾರಿಯನ್ನ ಸರಿಯಾಗಿ ಮಾಡೋದು. ನೆಕ್ಸ್ಟು ಮತ್ತಿನ್ನೇನು ಮಾಡಬಹುದು? ವಾಹನಗಳು, ನಾವು ಒಬ್ಬೊಬ್ಬರೇ ಸಿಂಗಲ್ ವಾಹನಗಳನ್ನ ಉಪಯೋಗಿಸೋ ಬದಲಾಗಿ ಸಾರ್ವಜನಿಕ ಸಾರಿಗೆಗಳನ್ನ ಬಳಸೋದು. ಸಾರ್ವಜನಿಕ ಸಾರಿಗೆಗಳನ್ನ ಬಳಸೋದ್ರಿಂದ ನಾವೇನ್ ಮಾಡ್ಬೋದು? ಹೆಚ್ಚಿನ ಮಟ್ಟಿಗೆ ನಾವು ಪರಿಸರ ಸಂರಕ್ಷಣೆಯಲ್ಲಿ ನಾವು ತೊಡಗಿಸಬಹುದು.
ಸೈಕಲ್ ಒಬ್ರು ಹೇಳಿಲ್ಲ, ಸೈಕಲ್ ಮರ್ತೇ ಬಿಟ್ಟಿದ್ದೀವಿ ನಾವು, ಅಲ್ವಾ?
ಹೌದು.
ಸೈಕಲ್ ಬಳಸೋದೇ ಇಲ್ಲ. ಇಲ್ಲೇ ನೋಡ್ತೀನಲ್ಲ ಹಳ್ಳಿನಲ್ಲಿ, ಒಂದು ಹಿರಿಯ ಹಿರಿಯ ಮಕ್ಕಳು ಮೋಟ್ರ್ ಸೈಕಲ್ ತಗೊಂಡು ಹೋಗ್ತಾರೆ, ಕಾಲ್ನಡಿಗೆಲಿ ಹೋಗೋದೇ ಇಲ್ಲ, ಇಲ್ಲ ಸೈಕಲು ಬಳಸೋದಿಲ್ಲ.
ಸ್ಕೂಟ್ರ್. ಹೌದು ಹೌದು. ಅಲ್ಲ, ಇವನು ಹೋಗ್ತಾನೆ.
ಸೈಕಲ್ ಕಾಣೋದೇ ಇಲ್ಲ ಬರೀ ಹಳ್ಳಿಲಿ.
ಸೊ ಅದು ಒಂದು ಪರಿಹಾರ.
ಪರಿಸರ, ಹೌದು. ಪರಿಸರ ಸಂರಕ್ಷಣೆಯಲ್ಲಿ ನಾನು ನನ್ನ ಒಂದು ಕೊಡುಗೆ. ಆಮೇಲೆ ನೆಕ್ಸ್ಟ್ ನಮ್ಮ ನಮ್ಮ ಶಾಲೆಯಲ್ಲಿ ನಾವು ಪರಿಸರ ಸ್ನೇಹಿ ಹವ್ಯಾಸಗಳನ್ನು ಬೆಳೆಸ್ಕೊಳ್ಳೋದು ಯಾವಾಗಪ್ಪ ಅಂದರೆ ಲೈಟು, ಫ್ಯಾನ್ ನಡೀತಾನೆ ಇರುತ್ತೆ, ಹಂಗೆ ಆನ್ ಮಾಡಿ ಹೋಗೋದಲ್ಲ, ಅವಾಗ ಅವಾಗ ಆಫ್ ಮಾಡಬೇಕು. ನೆಕ್ಸ್ಟು ನೀವು ಬಳಸಿರುವ, ನೀವೇನು ಪೆನ್ಸಿಲು ಅದನ್ನೆಲ್ಲ ಇದು ಮಾಡ್ತೀರಲ್ವ, ಮೆಂಡ್ ಮಾಡ್ತೀರಲ್ವ, ಎಲ್ಲ ಹಾಕ್ತೀರ ಆ ಕಡೆ, ಪೇಪರ್ಗಳನ್ನ ಆ ಕಡೆ ಬಿಸಾಕ್ತೀರ. ನಾವು ಒಂದು ತಿಂಗಳು ಬಿಟ್ಟು ನೋಡಿದ್ರೆ ಎಷ್ಟು ಬಿದ್ದಿರುತ್ತೆ, ಹೌದಾ? ನೀವೇ ಅದ್ರ ಬದಲಾಗಿ ಏನಾದ್ರು ಒಂದು ಡಬ್ಬನ ತಗೊಂಡ್ ಬಂದು ಏನೇ ಒಳಗೆ ಹಾಕ್ಕೊಂಡು ನೆಕ್ಸ್ಟ್ ನೀವು ಮನೇಲಿ ಅದನ್ನು ಹಾಕಿದರೆ ನಮ್ಮ ಸುತ್ತಮುತ್ತಲ ಪರಿಸರನೂ ಚೆನ್ನಾಗಿರುತ್ತೆ, ನಮ್ಮ ಶಾಲೆಯೂ ಚೆನ್ನಾಗಿ ಸ್ವಚ್ಛವಾಗಿರುತ್ತೆ, ಹೌದಾ? ಮತ್ತೆ ಪರಿಸರ ಸ್ನೇಹಿ ಹವ್ಯಾಸಗಳು ಏನೇನಿದೆ? ನೀರಿನ ಮಿತ ಬಳಕೆ, ಮರುಬಳಕೆ, ವೇಸ್ಟ್ ಪೇಪರಿಂದ ನಾವು ಅದನ್ನು ಮತ್ತೆ ಉಪಯೋಗಿಸೋದು, ಈ ಥರ ಪರಿಸರ ಸ್ನೇಹಿ ಹವ್ಯಾಸಗಳನ್ನು ಮಾಡ್ಬೋದು. ನಾನೇ ಹೇಳ್ತಾ ಇರ್ತೀನಿ, ನೀವು ಹೇಳ್ರಿ, ಮತ್ತಿನ್ನೇ ನಾನು ಪರಿಸರ ಸ್ನೇಹಿ ಹವ್ಯಾಸಗಳನ್ನು ಮಾಡ್ಬೋದು. ನೀವು ವಿದ್ಯಾರ್ಥಿಯಾಗಿ ನಾನು ಪರಿಸರ ಸ್ನೇಹಿ ಹವ್ಯಾಸಗಳನ್ನು ಮಾಡೋದಕ್ಕೆ ನರೇಂದ್ರ ಮೋದಿಜಿಯವರು ಮೇಕ್ ಇನ್ ಇಂಡಿಯಾ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು. ನಾವೇ ಮೇಕ್ ಇನ್ ಕಾಡ್ ಜಂಕ್ಷನ್ ಅಂತ ಮಾಡ್ಬೋದು. ಇವಾಗ ನಾವು ಡಸ್ಟರ್ ಮಾಡ್ಬೋದು, ಹೌದಾ? ಪರಕೆ ಮಾಡ್ಬೋದು, ನೆಕ್ಸ್ಟ್ ಮಾಪನ್ನು ಮಾಡಬಹುದು. ಹೊರಗಡೆ ಪಾಟ್ ಖರೀದಿ ಬದಲು ಮಾಡುವ ಬದಲಾಗಿ ಪ್ಲಾಸ್ಟಿಕ್ಕಿಂದಾನೇ ನಾವು ಪಾಟನ್ನು ತಯಾರಿಸ್ಬಿಟ್ಟು ನಾವು ಸಸಿಗಳನ್ನು ನೆಡುವುದು. ಈ ಥರ ಒಂದು ಕಾರ್ಯಕ್ರಮಗಳನ್ನು ಮಾಡಿಬಿಟ್ಟು ನಾವು ನಮ್ಮ ಮಟ್ಟಿಗೆ ನನ್ನ ಕೊಡುಗೆ, ಪರಿಸರ ಸಂರಕ್ಷಣೆಯಲ್ಲಿ ನನ್ನ ಕೊಡುಗೆಯನ್ನು ನಾವು ಕೊಡ್ಬೋದು ಅಂತ ನಾನು ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ.
ಪರಿಸರದಲ್ಲಿ ನಾವು ಕಾಣ್ತಕ್ಕಂತಹ ಮರಗಿಡಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಆನಂತರ ಪರಿಸರದಲ್ಲಿನ ಒಂದು ಸಮಸ್ಯೆಗಳೇನೇನನ್ನು ನಾವು ನೋಡ್ತಾ ಇದ್ದೀವಿ, ಆನಂತರ ಹವಾಮಾನ ವೈಪರೀತ್ಯ ಹೇಗಾಗ್ತಾ ಇದೆ, ಹವಾಮಾನ ವೈಪರೀತ್ಯವನ್ನು ನಾವು ಹೇಗೆ ಸಂರಕ್ಷಣೆ ಮಾಡೋದಕ್ಕೆ ನಮ್ಮ ಪಾತ್ರ ಏನು, ಆನಂತರ ಮಿತವಾಗಿ ನೀರನ್ನು ಬಳಸ್ತಕ್ಕಂಥದ್ದು, ವಾಹನಗಳನ್ನು ಬಳಸ್ತಕ್ಕಂಥ ಸಮಯದಲ್ಲಿ ಯಾವ ರೀತಿ ನಾವು ಬಳಸ್ಕೊಂಡು ಪರಿಸರವನ್ನು ಸಂರಕ್ಷಣೆ ಮಾಡ್ಬೋದು ಅಂತ ಹಲವಾರು ವಿಷಯಗಳನ್ನು ತುಂಬ ಮನಮುಟ್ಟುವ ಹಾಗೆ ನಿಮಗೆ ಸುಮಾರು ಅರ್ಧ ಗಂಟೆ ಸುಮಯ ಮೇಡಮ್ ಅವರು ನಿಮಗೆ ವಿವರಿಸಿ ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳು. ಪರಿಸರ ಸಂರಕ್ಷಣೆ ಕುರಿತು ಒಂದು ಗೀತೆಯನ್ನು ಪ್ರಸ್ತುತಪಡಿಸಬೇಕು ಅಂತೇಳಿ ವಸುಧಾ ಮತ್ತು ತಂಡದವ್ರನ್ನ ಕೇಳ್ಕೊಳ್ತೇನೆ.